ಶುಭಮಸ್ತು. ಇಲ್ಲೊಬ್ಬ ಕವಿ ಶಂಖವನ್ನಿಟ್ಟುಕೊಂಡು ಒಂದು ವಿಶಿಷ್ಟವಾದ ಅಂಶವನ್ನು ಪ್ರತಿಪಾದಿಸ್ತಾನೆ. ಜಲನಿಧೌ ಜನನಂ ಧವಲಂ ವಪುಃ ಮುರರಿಪೋರಪಿ ಪಾಣಿತಲೇ ಸ್ಥಿತಿ ಇತಿ ಸಮಸ್ತಗುಣಾನ್ವಿತಂ ಶಂಖ ಭೋ ಕುಟಿಲತಾ ಹೃದಯೇ ನ ನಿವಾರಿತ. ಶಂಖವನ್ನು ಉದ್ದೇಶಿಸಿ ಹೇಳ್ತಾನೆ, ಅಪಾರವಾದ ಅದ್ಭುತವಾದ ಸಮುದ್ರದಲ್ಲಿ ನೀನು ಹುಟ್ಟಿದ್ದು, ಶುಭ್ರವಾದ ಸ್ವಚ್ಛವಾದ ಶ್ವೇತ ಬಣ್ಣ ನಿನ್ನದ್ದು, ನೀನಿರುವುದಾದರೂ ಎಲ್ಲಿ? ಮಹಾವಿಷ್ಣುವಿನ ಕೈಯಲ್ಲಿ. ಹೀಗೆ ಎಲ್ಲ ಗುಣಗಳೂ ನಿನ್ನಲ್ಲಿವೆ, ಆದರೆ ನೀನು ಕುಟಿಲತೆಯನ್ನು ಬಿಟ್ಟಿಲ್ಲವಲ್ಲ ಅಂತ ಕೇಳ್ತಾನೆ. ಶಂಖ ಸಿಗೋದು ಸಮುದ್ರದಲ್ಲಿ, ವಿಷ್ಣುವಿನ ಕೈಯಲ್ಲಿ ಶಂಖ ಇದೆ, ಅದರ ಬಣ್ಣ ತುಂಬ ಸುಂದರವಾದ ಬಿಳಿ, ಇದೆಲ್ಲವೂ ಹೌದು. ಆದರೆ ಶಂಖದ ಒಳಭಾಗ ಇದೆಯಲ್ಲ, ಅದು ಓರೆಕೋರೆ ಇದೆ. ಈ ಓರೆಕೋರೆಯನ್ನಿಟ್ಟುಕೊಂಡು ಅವನು ಹೇಳ್ತಾನೆ, ನೀನು ಓರೆಕೋರೆಗಳನ್ನು ಬಿಟ್ಟುಕೊಟ್ಟಿಲ್ಲ ಅಂತ. ಅಂದರೆ ಎಲ್ಲಿ ಹುಟ್ಟಿದರೇನು, ಯಾರೊಂದಿಗೆ ಎಷ್ಟು ದೊಡ್ಡವರೊಂದಿಗೆ ಬದುಕಿದರೇನು, ಹೊರಗಿನಿಂದ ಹೊಳೆಯುವ ಬಣ್ಣವಿದ್ದರೇನು, ನಿನ್ನೊಳಗಿನ ಹೃದಯ ಇದೆಯಲ್ಲ, ಮನಸ್ಸಿದೆಯಲ್ಲ, ಅಲ್ಲಿ ವಂಚಕತನ ಇದ್ದರೆ ಏನು ಪ್ರಯೋಜನ ಅಂತ ಈ ಪದ್ಯದ ಮೂಲಕ ಒಬ್ಬ ಕವಿ ಕೇಳ್ತಾನೆ. ಬಹಳ ಸುಂದರವಾದದ್ದಿದು. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.